ಈ ಸೆಷನ್ಗೆ ಸ್ವಾಗತ. ಕಳೆದ ಕ್ಲಾಸಲ್ಲಿ, ನಿನ್ನೆ 11:30 ಕ್ಲಾಸಲ್ಲಿ ಒಂದಿಷ್ಟು ಕಲರ್ ಥೆರಪಿ ಬಗ್ಗೆ ಕಲ್ತ್ರಿ, ಮತ್ತೆ ಒಂದ್ ನಾಲ್ಕೈದು ಪಾಯಿಂಟ್ ಮರ್ಮ ಥೆರಪಿ ಬಗ್ಗೆ ಕಲ್ತ್ರಿ, ಅದಲ್ವಾ? ಮರ್ಮನ್ನ ಯಾವಾಗ ಯೂಸ್ ಮಾಡಬೇಕು, ಫುಡ್ಡು ಅಥವಾ ಬಿಫೋರ್ ಫುಡ್ಡು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಪ್ರೆಷರ್ ಕೊಡುವಷ್ಟು, ಮಸಾಜ್ ಮಾಡುವಷ್ಟು ಏಬಲ್ ಇದ್ದೀರಾ. ಒಂದ್ ನಾಲ್ಕೈದು ಪಾಯಿಂಟ್ಸ್ಗಳೇ ನಿಮ್ಗೆ ಗೊತ್ತಾಯ್ತು, ಹೌದಲ್ವಾ? ಇವತ್ತು ಒಂದಿಷ್ಟು ಕಲರ್ ಥೆರಪಿ ಬಗ್ಗೆ ನೋಡೋಣ. ಮತ್ತೆ ನೀವೇನಾದ್ರೂ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಒಬ್ರಿಗೆ ವಾಸಿ ಮಾಡಿದ್ರಿ ಅಂದ್ರೆ ಆ ಫೀಡ್ಬ್ಯಾಕ್ ಹೇಳ್ಬೋದು. ಮತ್ತೆ ನಿಮ್ಮ ನಿಮ್ಮ ಅನುಭವಗಳು ಈ ಹೀಲಿಂಗ್ ಫೀಲ್ಡ್ ಅಲ್ಲಿ ಹಂಚ್ಕೋಬಹುದು. ಮತ್ತೆ ಏನಾದ್ರೂ ಡೌಟ್ ಇತ್ತು ಅದನ್ನ ಕೇಳ್ಬೋದು. ಇದು ಕ್ವಶನ್ ಅಂಡ್ ಆನ್ಸರ್ ಸೆಷನ್. ನಿಮ್ಮ ಪ್ರಶ್ನೆ ನಮ್ಮ ಉತ್ತರ, ಸರಿನಾ? ನಮಸ್ತೆ ಅಮ್ಮ Deepika Jain.
Good morning sir.
Good morning.
Sir, ಇದು ಕೋಲ್ಡ್ಗೆ ಹೆಡ್ಡೇಕ್ ಆಗುತ್ತಲ್ಲ, ಟೆಂಪಲ್ ಸೈಡ್ ಪೈನ್ ಆಗುತ್ತೆ, ಆಮೇಲೆ ಹಿಂಗೆ sinus ತರ ಈ ಸೈಡ್ ಈ ಸೈಡ್ ಹೆಡ್ಡೇಕ್ ಆಗುತ್ತಲ್ಲ.
ಹ್ಮ್ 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 ಹ್ಮ್
ಸೊ ನಾನು ಮೆಥಿ ಇಲ್ಲಿ GB40ಗೆ ಮೆಥಿ ಕೊಟ್ಟೆ. ಬಟ್ ಅದು ಹೇಗೆ ಅಂತಂದ್ರೆ ಸ್ವಲ್ಪ ಹೊತ್ತು ಕಮ್ಮಿ ಅನ್ನಿಸ್ತು, ಮತ್ತೆ ಅನ್ನಿಸ್ತಾ ಇದೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್
GB40ಗೆ ಮೆಂತೆ ಕಾಳು ಹಾಕಿದಾಗ ಏನಾಗುತ್ತೆ, ಮತ್ತೆ ಕೋಲ್ಡ್ ಜಾಸ್ತಿ ಆಗುತ್ತೆ.
ಓಕೆ, ಬಟ್ ಇಲ್ಲ ಸರ್, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಅನ್ನಿಸ್ತು ಹಾಕಿದ ತಕ್ಷಣ.
GB40 ಹಾಕಿದ ತಕ್ಷಣ ರಿಲ್ಯಾಕ್ಸ್ ಅನ್ಸುತ್ತೆ. ಯಾಕಂದ್ರೆ ಆ ಮೆರಿಡಿಯನ್ ಎನರ್ಜಿ ಫ್ಲೋ ಆಗಕ್ ಸ್ಟಾರ್ಟ್ ಆಗ್ಬಿಡುತ್ತೆ. ಆ ಎನರ್ಜಿ ಫ್ಲೋ ಆಗ್ಬಿಟ್ಟು ಅಲ್ಲಿ ಏನ್ ಕ್ರಿಯೇಟ್ ಆಗುತ್ತೆ, yin energy, coldness energy create ಆಗುತ್ತೆ ಅಲ್ವಾ? ಅವಾಗ ಅಂತಾರೆ, ಏನ್ ಮೇಡಮ್ ಒಂದ್ 15-20 ನಿಮಿಷ ಆರಾಮಿದ್ದೆ, ಆಮೇಲೆ ಅದಕ್ಕಿಂತ ಜಾಸ್ತಿ ಆಯ್ತು ಅಂತ ಬರ್ತಾರೆ.
ಹಾ.
ಯಾಕಪ್ಪ ಅಂತಂದ್ರೆ GB40 ಸಡೇಟ್ ಮಾಡಿದಾಗೆ GB40 ಅನ್ನೋದು ಈಟ್ ಪಾಯಿಂಟ್. ನೀವು ಯಾವಾಗ ಮೇಥಿ ಕಾಳನ್ನ ಹಾಕ್ತೀರ ಅಲ್ವಾ, ಆ ಈಟ್ ಕಮ್ಮಿ ಆಗ್ಬಿಟ್ಟು ಕೋಲ್ಡ್ನೆಸ್ ಇನ್ಕ್ರೀಸ್ ಆಗುತ್ತೆ, ಹೌದಲ್ವಾ?
ಓಕೆ.
ಹಾಗಾಗಿ GB40 ಸಡೇಟ್ ಎಲ್ಲಿ ಯೂಸ್ ಮಾಡ್ಬೋದಪ್ಪ ಅಂತಂದ್ರೆ ಈಟ್ ಸಿಂಪ್ಟಮ್ಸ್ ಇದ್ದ ಸಂದರ್ಭದಲ್ಲಿ. ನಿಮ್ಮ ದೇಹದಲ್ಲಿ ಈಟ್ ಸಿಕ್ಕಾಪಟ್ಟೆ ಇದೆ ಸರ್, ಎಲ್ಲೆಲ್ಲೆಲ್ಲೆಲ್ಲಿ ಈಟ್ ಇದೆ ಅಂತಾರಲ್ವಾ, ಅವರಿಗೆ GB40 ಸಡೇಟ್ ಹಾಕ್ಬೇಕು. ನೀವು GB40 ಸಡೇಟ್ ನಂತರ ಒಂದಿಷ್ಟು ಆರಾಮಾಗಿ ಮತ್ತೆ ಬಂತಂದ್ರೆ ಎನರ್ಜಿ ಫ್ಲೋ ಆಗುತ್ತೆ. ನೀವು ಯಾವಾಗ ಮೆಂತಿ ಕಾಳು ಹಾಕ್ತೀರಿ, ಯಾವಾಗ ಪೆಪ್ಪರ್ ಹಾಕ್ತೀರಲ್ವಾ, ಫಸ್ಟ್ ಆ ಎನರ್ಜಿ ಫ್ಲೋ ಆಗುತ್ತೆ. ಎನರ್ಜಿ ಫ್ಲೋ ಆದಾಗ ಈಗ ಬೆಸ್ಟ್ ಇದೀನಿ ಅಂತ ಅನ್ಸುತ್ತೆ. ಆಮೇಲೆ ಆ ಎನರ್ಜಿ ಇನ್ನು ಯಾಂಗೋ ಕನ್ವರ್ಟ್ ಆಗ್ತದ ಅಲ್ವಾ, ಆಲ್ರೆಡಿ ಅವ್ರ ದೇಹದಲ್ಲಿ ನೀರಿದೆ, ಮತ್ತೊಂದು ಲೀಟರ್ ನೀರ್ ಹಾಕಿದಾರ ನೀವು, ಹೌದಲ್ವಾ? ಹಾಗಾಗಿ ಅದ್ರ ಕೌಂಟರ್ ಪಾಯಿಂಟ್ ಏನಪ್ಪಾ ಅಂದ್ರೆ GB41 ಅನ್ನ ಪ್ರೆಸ್ ಮಾಡಿಬಿಡ್ಬೇಕು.
ಓಕೆ.
GB41 ಏನ್ ಮಾಡುತ್ತಪ್ಪ ಅಂತಂದ್ರೆ ಹೀಟ್ ಅನ್ನ ಇನ್ಕ್ರೀಸ್ ಮಾಡುತ್ತೆ. ಇಲ್ಲಿ ನೀವು ಕೋಲ್ಡ್ ಅನ್ನ ಇನ್ಕ್ರೀಸ್ ಮಾಡಿದ್ರೆ ಅಲ್ಲಿ ಗಾಲ್ ಬಾರ್ಡರ್ ಅಲ್ಲಿ, ಹೌದಲ್ವಾ? ಈಗ ನೋಡಿ, ಈ ಭಾಗದಲ್ಲಿ ಇದೆ, ಈ ಭಾಗದಲ್ಲಿ ಇದೆ ಅಂತಂದ್ರೆ ಇಲ್ಲಿ ಏನ್ ರಿಫ್ಲೆಕ್ಸ್ ಮಾಡುತ್ತೆ, ಲಿವರ್ ಮತ್ತು ಗಾಲ್ ಬಾರ್ಡರ್.
ಇದು ಲಿವರು ಮತ್ತು ಗಾಲ್ ಬ್ಲಾಡರ್ನ ರಿಫ್ಲೆಕ್ಸ್ ಮಾಡುತ್ತೆ. ಇದು ಸ್ಟಮಕ್ ಮಾಡುತ್ತೆ. ಅವ್ರಿಗೆ ಸ್ಟಮಕ್ ಅಲ್ಲಿನೂ ಕೋಲ್ಡ್ನೆಸ್ ಇದೆ, ಲಿವರು ಗಾಲ್ ಬ್ಲಾಡರ್ ಅಲ್ಲಿ ಕೋಲ್ಡ್ನೆಸ್ ಇದೆ. ಆಲ್ರೆಡಿ ಲಿವರ್ ಗಾಲ್ ಬ್ಲಾಡರ್ ಕೋಲ್ಡ್ ಇದ್ದು ಮತ್ತೆ ನೀವು ಮೇಥಿ ಹಾಕಿದೆ ಅಥವಾ ಎರಡು ಗ್ರೀನ್ ಕಲರ್ ಹಾಕಿದೆ ಅಂದಾಗ ಏನಾಗುತ್ತೆ, ಮತ್ತೆ ಜಾಸ್ತಿ ಆಗುತ್ತೆ ಸಿಂಪ್ಟಮ್ಸ್, ಹೌದಲ್ವಾ? ಹಾಗಾಗಿ ಒಂದ್ ಸ್ವಲ್ಪ ನೋಡ್ಕೊಂಡು ಮಾಡಿ.
ಸರ್, ಇದು 41 ಜಸ್ಟ್ ಒಂದ್ಸತಿ ಪ್ರೆಸ್, 20 ಟೈಮ್ಸ್ ಪ್ರೆಸ್ ಮಾಡ್ಬಿಟ್ಟು ಬಿಟ್ಬಿಡೋದಾ?
GB 41.
ಹಾ.
GB 41ನ್ನ 20 to 30 times press ಮಾಡಿ ಒಂದ್ಸಲ ಬಿಟ್ಬಿಡಿ. ಇಲ್ಲ ಮೇಡಮ್, ಇನ್ನೂ ಇದೆ, ಒಂದಿಷ್ಟು ಇದು ಸಿಂಪ್ಟಮ್ಸ್ ಇದೆ, ಕೋಲ್ಡ್ನೆಸ್ ಅಂದ್ರೆ ನೀವು ಲಿವರ್ 2 ನ ಸೆಲೆಕ್ಟ್ ಮಾಡ್ಬೋದು. TM student ಅಲ್ವಾ, ಲಿವರ್ 2 ಲೊಕೇಶನ್ ಗೊತ್ತಿರುತ್ತೆ. Go with liver 2 sedation best. Liver 2 ಹಾಕ್ಬಿಟ್ರೆ ನಿಮ್ಗೆ ಕೌಂಟರ್ ಪಾಯಿಂಟ್ ಸಿಕ್ಕಂಗೇನೆ, ಮತ್ತೆ ರೆಡಿನೂ ಆಗ್ತಾರೆ.
Thank you sir.
Thank you. ಎಲ್ಲಿಂದ?
ಬೆಂಗಳೂರು.
ಬೆಂಗಳೂರು. ಬೆಳ್ಳಿ ಅಂಗಡಿಯೇನಾ ಅದು? ಸಿಲ್ವರ್ ನಿಮ್ದೇನಾ?
ಹಾ ಸರ್.
ಓಕೆ ಮೇಡಮ್, ಮಾಡಿ. ಆ ಬೆಳ್ಳಿ ತಗೊಳಕ್ ಬಂದವರೆಲ್ಲ ಹೀಲಿಂಗ್ ಮಾಡಿ.
ಖಂಡಿತ ಸರ್.